ನಮಸ್ಕಾರ ವೀಕ್ಷಕರೇ, ಇವತ್ತಿನ ಈ ವಿಷಯ ಏನಂತ ಹೇಳಿದ್ರೆ, ಈಗ ಕೆಲವರು ಹೊಸ ಮನೆಯನ್ನು ಕಟ್ತಾರೆ, ಇನ್ನು ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಒಂದು ನಿವೇಶನ, ಒಂದು ಸೈಟನ್ನು ತಗೊಂಡು ಆ ಸೈಟನ್ನು ಹಾಗೆ ಬಿಟ್ಬಿಡೋದು, ಸುಮಾರು ವರ್ಷಗಳು ಅದನ್ನು ಏನು ಮಾಡೋದಿಲ್ಲ, ಆ ಕಡೆ ನೋಡೋದು ಇಲ್ಲ. 10-15 ವರ್ಷ 20 ವರ್ಷ ಆದಮೇಲೆ ಅಲ್ಲಿ ಮನೆಯನ್ನು ಕಟ್ಟುವಂಥದ್ದು. ಆ ಮನೆ ಕಟ್ಟಿದಾಗ ಆಯಾ ವರ್ಗ ವಾಸ್ತು ಸಂಪೂರ್ಣವಾಗಿ ಸರಿಯಾಗಿ ನೋಡಿದ್ರೂ ಕೂಡ ಆ ಮನೆ ಕಟ್ಟಿದ ಮೇಲೆ, ಆ ಮನೆಯಲ್ಲಿ ಗೃಹ ಪ್ರವೇಶ ಆದಮೇಲೆ ಅಲ್ಲಿ ನೆಲೆಸೋದಕ್ಕೆ ನೀವು ಪ್ರಾರಂಭ ಮಾಡ್ತೀರ. ಆದರೆ ಏನಾಗುತ್ತೆ ಇಲ್ಲಿ, ನೀವು ಈ ಬಾಡಿಗೆ ಮನೆಯಲ್ಲಿ ಅಥವಾ ಯಾವುದೋ ಒಂದು ಫ್ಲ್ಯಾಟಲ್ಲಿ ಇದ್ದ ಒಂದು ಸುಖ ಈ ಮನೆಯಲ್ಲಿ ಇರಲ್ಲ, ನೀವು ಕಟ್ಟಿರ್ತಕ್ಕಂಥ ಸ್ವಂತ ಮನೆಯಲ್ಲಿ ಇರಲ್ಲ. ಈ ರೀತಿ ಒಂದು ಸಮಸ್ಯೆಗಳು ಭಾಳಷ್ಟು ಜನ ನಮಗೆ ಹೇಳಿದ್ದಾರೆ. ಇದಕ್ಕೇನು ಪರಿಹಾರ ಗುರುಗಳೇ, ಈ ರೀತಿ ಎಲ್ಲ ತೊಂದರೆಗಳು ಜಾಸ್ತಿ ಆಗ್ತಾ ಇದೆ, ನಾವೇ ತೊಗೊಂಡಿರುವಂಥ ಮನೆಯಲ್ಲಿ, ನಾವೇ ಕಟ್ಟಿರ್ತಕ್ಕಂಥ ಮನೆಯಲ್ಲಿ ನಾವು ನೆಮ್ಮದಿಯಾಗಿರೋಕ್ಕಾಗ್ತಾ ಇಲ್ಲ, ಯಾಕೆ ಈ ಥರ ಆಗ್ತಾ ಇದೆ ಅಂತ ಕೇಳಿದಾಗ ನಾನಾ ರೀತಿಯಾದಂಥ ಒಂದು ಸಮಸ್ಯೆಗಳಿರ್ಬೋದು. ಒಂದು ಕೆಟ್ಟ ದೃಷ್ಟಿ ಇರ್ಬೋದು, ಅಥವಾ ಯಾರಾದರೂ ಏನಾದರೂ ಮಾಡಿಸಿರ್ತಕ್ಕಂಥದ್ದು ಇರ್ಬೋದು. ಭಾಳಷ್ಟು ಸಮಸ್ಯೆಗಳಿಂದ ನಮಗೆ ನಮ್ಮ ಒಂದು ಸ್ವಂತ ಮನೆಯಲ್ಲೇ ನಾವು ನೆಮ್ಮದಿಯಾಗಿರೋಕ್ಕಾಗಲ್ಲ. ಸರಿಯಾಗಿ ನಿದ್ರೆ ಬೀಳದೇ ಇರುವಂಥದ್ದು, ಊಟ ಉಪಚಾರಗಳು ನಾವು ಮಾಡಿದ್ರೂ ನಮ್ಗೆ ಜೀರ್ಣ ಆಗದೆ ಇರುವಂಥದ್ದು, ಆರೋಗ್ಯಗಳು ಸಹ ಕೆಟ್ಟೋಗಿರುತ್ತೆ, ಮತ್ತು ಮನಃಶಾಂತಿ ಇರಲ್ಲ, ನೆಮ್ಮದಿ ಇರಲ್ಲ, ವಿನಾಕಾರಣ ಜಗಳ, ಮತ್ತು ಹಣ ನಿಲ್ಲದೆ ಇರತಕ್ಕಂಥದ್ದು, ಈ ರೀತಿ ಎಲ್ಲ ಸಮಸ್ಯೆಗಳು ಆಗ್ತಾ ಇರುತ್ತೆ. ಇದೇ ರೀತಿ ನಮ್ಮ ಒಂದು ಕ್ಲೈಂಟ್ ಒಬ್ಬರು ನಮ್ಮ ಹತ್ರ ಬರ್ತಾರೆ ಒಂದಿನ, ಬಂದು ಇದೇ ರೀತಿಯಾದಂಥ ಒಂದು ಸಮಸ್ಯೆಗಳು ನಮಗಾಗಿದೆ ಅಂತ ಹೇಳಿದಾಗ ಅವರ ಮನೆಯನ್ನು ಸಂಪೂರ್ಣವಾಗಿ ವೀಕ್ಷಣೆ ಮಾಡ್ತೀವಿ. ವೀಕ್ಷಣೆ ಮಾಡಿ ಏನು ಪರಿಹಾರ ಅಲ್ಲಿ ಮಾಡಬೇಕು ಅಂತ ಹೇಳಿದ್ರೆ, ನಮ್ಮ ತಾಂತ್ರಿಕ ಒಂದು ವರ್ಗದಲ್ಲಿರ್ತಕ್ಕಂಥ ಒಂದು ಶಕ್ತಿಯುತವಾದಂಥ ಒಂದು ಪರಿಹಾರ ಏನು ಅಂತ ಹೇಳಿದ್ರೆ ಭೈರವ ಕಟ್ಟು ಅಂತ ಕರಿತೀವಿ. ಆ ಭೈರವ ಕಟ್ಟು ಯಾವ ರೀತಿ ಅಂತ ಹೇಳಿದ್ರೆ, ಕೆಲವೊಂದು ಮೂಲಿಕೆಗಳನ್ನು ನಾವು ಈ ಕೆಲವು ಗುಪ್ತ ಸ್ಥಳಗಳಿಂದ, ಅದು ಸಿಗುವಂಥ ಒಂದು ಸ್ಥಳಗಳಿಂದ ಅದನ್ನು ತೆಗೆದುಕೊಂಡು ಬಂದು ಇಂಥ ಸಮಸ್ಯೆ ಇರ್ತಕ್ಕಂಥ ಮನೆಯಲ್ಲಿ ನಾವು ಆ ಮೂಲಿಕೆಯಿಂದ ಒಂದು ಗೊಂಬೆಯ ರೀತಿಯಲ್ಲಿ ಮಾಡಿ ಆ ಒಂದು ಮನೆಯಲ್ಲಿರ್ತಕ್ಕಂಥ ಸಮಸ್ಯೆಗಳೇನಾಗಿದೆ ಅಂದರೆ, ಆ ಮನೆ ಕಟ್ಟೋ ಮುಂಚೆ ಅಲ್ಲಿ ಏನೇನು ಅನಾಚಾರಗಳು ಏನಾದರೂ ಆಗಿದ್ದರೆ ಅಥವಾ ಏನಾದರೂ ಸಮಸ್ಯೆಗಳಾಗಿದ್ದರೆ, ಆ ಮನೆಯ ಹೊರಗಡೆ ಓಡಾಡುವಂಥ ಜನಗಳು ಕೆಟ್ಟ ದೃಷ್ಟಿ ಏನಾದರೂ ಈ ಮನೆ ಮೇಲೆ ಹಾಕಿದರೆ, ಅಥವಾ ಸಂಬಂಧದಲ್ಲೇ ಯಾವುದಾದ್ರೂ ಒಂದು ಕೆಟ್ಟ ಒಂದು ಮಾಟ ಮಂತ್ರಾದಿಗಳು ಸಮಸ್ಯೆಗಳೇನಾದರೂ ಮಾಡಿದರೆ ಅದೆಲ್ಲವನ್ನ ಪರಿಹಾರ ಮಾಡೋದೇ ಈ ಭೈರವ ಕಟ್ಟು ಅಂತ ಕರಿತೀವಿ. ಈ ಭೈರವ ಕಟ್ಟು ಅನ್ನುವಂಥದ್ದು ಬಹಳ ಶಕ್ತಿಯುತವಾದಂಥ ಒಂದು ಪ್ರಯೋಗ. ಈ ಪ್ರಯೋಗವನ್ನು ನಾವು ಸುಮಾರು ಒಂದು ಅಷ್ಟು ಸಾವಿರ ಅಂದರೆ ಒಂದು ಕೆಲವು ಆ ಮನೆಯ ಮೇಲೆ ಒಂದು ನಮಗೆ ಲೆಕ್ಕ ಒಂದು ಸಿಗುತ್ತೆ. ಒಂದು 10,000ನೋ 11,000ನೋ 21,000ನೋ ಅಲ್ಲಿ ಗೊತ್ತಾಗುತ್ತೆ ನಮಗೆ. ಅಷ್ಟು ಸಾವಿರ ಜಪಗಳನ್ನು ನಾವು ಮಾಡಿ ಅಲ್ಲಿ ಆ ಒಂದು ಒಂದು ಗೊಂಬೆಯ ರೀತಿಯಲ್ಲಿ ಮೂಲಿಕೆಯಿಂದ ಭೈರವನ ಒಂದು ಚಿತ್ರವನ್ನು ರಚನೆ ಮಾಡಿ ಆ ಒಂದು ಮನೆಯಲ್ಲಿ ಭೈರವ ಕಟ್ಟು, ಆ ಭೈರವ ಯಾಗವನ್ನು ನಾವು ಮಾಡಿದಾಗ ಈ ಒಂದು ಸಮಸ್ಯೆಗಳೆಲ್ಲ ಪರಿಹಾರ ಆಗುತ್ತೆ. ಇಲ್ಲಿವರೆಗೂ ನಮಗೆ ಭಾಳಷ್ಟು ಜನ ಬೇರೆ ಬೇರೆ ನಾನಾ ರೀತಿಯಾದಂಥ ಒಂದು ಸಮಸ್ಯೆಗಳನ್ನು ತಗೊಂಡು ನಮ್ಮ ಹತ್ರ ಬಂದಿದ್ದಾರೆ. ಅದೆಲ್ಲದಕ್ಕೂ ಒಂದು ಪರಿಹಾರ. ಆದರೆ ಈ ಒಂದು ಸಮಸ್ಯೆಗಳು ಭಾಳಷ್ಟು ಜನ ಅಂದರೆ ಅದು ಲೆಕ್ಕ ಮಾಡಲಿಕ್ಕೆ ಆಗೋದಿಲ್ಲ, ಅಷ್ಟು ಜನ ನಮ್ಮ ಹತ್ರ ಬಂದಾಗ ನಾವು ಈ ಒಂದು ಪರಿಹಾರವನ್ನು ಒಂದು ಋಷಿಗಳ ಮುಖಾಂತರವಾಗಿ ತಿಳ್ಕೊಳ್ತೀವಿ. ತಿಳ್ಕೊಂಡು ಆ ಪರಿಹಾರ ಇಲ್ಲಿವರೆಗೂ ಯಾರ್ಯಾರಿಗಾಗಿದೆ ಅವರೆಲ್ಲರೂ ಕೂಡ ನೆಮ್ಮದಿಯಾಗಿ ಸುಖದಿಂದ ಸಂತೋಷದಿಂದ ಅವ್ರ ಮನೆಯಲ್ಲಿ ಜೀವನ ಮಾಡ್ತಾ ಇದ್ದಾರೆ. ಅದೇ ರೀತಿಯಾದಂಥ ನಿಮ್ಮಲ್ಲಿ ಏನಾದರೂ ಈ ಸಮಸ್ಯೆಗಳಿದ್ದರೆ, ಈ ರೀತಿಯಾದಂಥ ತೊಂದರೆಗಳು ಏನೇ ಇದ್ರೂ ಕೂಡ ಆ ಭೈರವನ ಯಂತ್ರದಿಂದ, ಆ ಭೈರವ ಕಟ್ಟಿನಿಂದ, ಆ ಮೂಲಿಕೆಗಳಿಂದ ಈ ರೀತಿಯಾದಂಥ ಸಮಸ್ಯೆಗಳನ್ನು ಪರಿಹಾರ ಮಾಡ್ಕೋಬೋದು. ಏನೇ ಒಂದು ಸಮಸ್ಯೆಗಳಿದ್ದರೂ ಕೂಡ ನೀವು ಸಂಪರ್ಕ ಮಾಡಿದಾಗ ನಾವು ಅದ್ರ ಬಗ್ಗೆ ನಾವು ತಿಳ್ಕೊಂಡು ಅದರ ಒಂದು ವಿಶೇಷತೆ ಏನು ಅನ್ನೋದನ್ನು ನಾವು ತಿಳಿಸ್ಕೊಟ್ಟು, ಮತ್ತು ಆ ಮನೆ ಯಾವ ರೀತಿ ಇದೆ ಅದರ ಭಾವಚಿತ್ರಗಳನ್ನೆಲ್ಲ ತಗೊಂಡು ಸಂಪೂರ್ಣವಾಗಿ ಒಂದು ಯಕ್ಷಿಣಿಯ ನಮ್ಮ ಒಂದು ಯಕ್ಷಿಣಿ ಪ್ರಶ್ನೆಯ ಮುಖಾಂತರವಾಗಿ ನಾವು ಏನು ಸಮಸ್ಯೆ ಆಗಿದೆ, ಏನು ಪರಿಹಾರ ಅನ್ನೋದನ್ನು ನಾವು ನಿಮ್ಗೆ ತಿಳಿಸ್ಕೊಡ್ಬೋದು. ಈ ವಿಷಯವನ್ನು ಹೇಳಬೇಕು ಅಂತ ಇವತ್ತಿನ ಒಂದು ವಿಡಿಯೋದ ಮುಖ್ಯ ಉದ್ದೇಶ ಆಗಿತ್ತು. ಹಾಗಾಗಿ ಏನೇ ಸಮಸ್ಯೆಗಳಿದ್ದರೂ ಮತ್ತೆ ನಮ್ಮನ್ನು ಸಂಪರ್ಕ ಮಾಡಿ ಅಂತ ಹೇಳ್ತಾ ಈ ಒಂದು ಚಾನಲ್ಗೆ ಲೈಕ್, ಸಬ್ಸ್ಕ್ರೈಬ್, ಶೇರನ್ನು ಮಾಡಿ. ನಮಸ್ಕಾರ.